ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿಯ ಆನೂರು ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣ ಬ್ರಹ್ಮರಥೋತ್ಸವ ಇಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಬ್ರಹ್ಮರಥೋತ್ಸವದ ಅಂಗವಾಗಿ ಹಲವಾರು ಸಂಪ್ರದಾಯ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮೊದಲು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನು ಭಕ್ತರ ಸಮ್ಮುಖದಲ್ಲಿ ಸಲ್ಲಿಸಲಾಯಿತು. ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ಘೋಷಣೆಗಳೊಂದಿಗೆ ರಥ ಹಗ್ಗ ಹಿಡಿದು ಎಳೆಯುವ ತವಕದಿಂದ ದೇವರನ್ನು ಪ್ರಾರ್ಥನೆ ಮಾಡಿದರು. ಊರ ಸುತ್ತ ರಥದಲ್ಲಿ ಮೂರು ಸುತ್ತು ಎಳೆಯುವ ಮೂಲಕ ರಥೋತ್ಸವಕ್ಕೆ ಅದ್ದೂರಿ ಚಾಲನೆ ನೀಡಲಾಯಿತು. ಇನ್ನು ರಥೋತ್ಸವದ ಅಂಗವಾಗಿ ಭಕ್ತರಿಗೆ ಪಾನಕ, ಕೋಸಂಬರಿ, ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ರಥೋತ್ಸವದಲ್ಲಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು.
9 ವರ್ಷ ಆಗಿದೆ. ನನಗೆ ಜ್ಞಾಪಕ ಬಂದಾಗಲಿಂದನೂ ಆನೂರಿನಲ್ಲಿ ಉಗಾದಿ ಹೋದ್ಮೇಲೆ 18 ದಿನಕ್ಕೆ ರಥೋತ್ಸವ ನಡೀತದೆ. ಅದು ಪುರಾತನಿಕ, ಅದೇ ಮೊದಲಿಂದಾನೂ ನಡೀತೈತೆ. ನನಗೆ ಜ್ಞಾಪಕ ಬಂದಾಗಲಿಂದ ನಡೆಸ್ತಾ ಇದ್ದೀವಿ. ಮೊದಲು ನಮ್ಮ ತಂದೆಯವರು ನೋಡ್ತಾಯಿದ್ರು, ಊರಲ್ಲಿ ಹಿರಿಯರಾಗಿ ಎಲ್ಲ ತುಂಬ ಸಮಾಧಾನ ಹೋಗ್ತೀವಿ ಬಿಡಿ. ಈ ಜಾತ್ರೆ ಬಗ್ಗೆ ನಾವು ರಾಜಕೀಯ ಅದು ಇದು ಬೆಳೆಸ್ಕೊಳ್ಳೋದೇ ಇಲ್ಲ. ಎಲ್ಲ ಅಣ್ಣ ತಮ್ಮಂದಿರಂಗೆ ಊರಿನ ಜನ ಎಲ್ಲ ಈ ಥರ ಮಾಡಬೇಕು ಅಂತ ನಡೆಸ್ತಾ ಇದ್ದೀವಿ. ಆಮೇಲೆ ಒಂದು 10 ವರ್ಷ 15 ವರ್ಷ ನಮ್ಮ ಅಣ್ಣವ್ರು ನೋಡಿದ್ರು. ಕಾರಣಾಂತರದಿಂದ ಅವರಿಗೆ ಸ್ವಲ್ಪ ತೊಂದರೆ ಆಯಿತು. ಇವಾಗ 5 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಇದು ಆ ಪಾರ್ಟಿ ಈ ಪಾರ್ಟಿ ಅನ್ನೋದು ಶುಕ್ರವಾರಕ್ಕೆ ಮುಗೀತು. ಶನಿವಾರದಿಂದ ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ. ದೇವ್ರಿಗೆ ಮೊದಲಿನಿಂದನೂ ಈ ವರ್ಷನೆಲ್ಲ ತುಂಬ ಪ್ರೀತಿಯಿಂದ ಗೌರವದಿಂದ ನಡೆಸ್ಕೊಳ್ತೀವಿ. ಊರಿನ ಜನ ಹೆಂಗೆ ಹೆಂಗೆ ಮಾತನಾಡಬೇಕು ಅಂತ. ಮೊದಲು ನಮ್ಮ ತಂದೆಯವ್ರು ಮಾಡೋವಾಗ 500 ರೂಪಾಯಿ ಜಾತ್ರೆ ಮಾಡ್ತಾಯಿದ್ದಂತೆ, ಇವಾಗ 5 ಲಕ್ಷ ಆಗ್ತದೆ. ಆ ಥರ ಬೆಳೀತಾ ಇದೆ. ದೇವರ ಇದರಿಂದ ಯಾವುದೇ ತಾರತಮ್ಯ ಇಲ್ಲದೇ ಸಂತೋಷವಾಗಿ ನಡೆಸ್ತಾ ಇದ್ದೀವಿ.
ಇವತ್ತು ವಿಷಯ
ಅವ್ರು ಬಂದು ಗಲಾಟೆ ಮಾಡಿ ಅಂತ 600% ಜಾತ್ರೆ ಗಡ್ಡ ಆಯ್ತಪ್ಪ ಅಂತಾರೆ ಹೊರತು 600 ಯಾವತ್ತೂ ಗಲಾಟೆ
ಇಲ್ಲಿ
ಇಲ್ಲ. ಇಲ್ಲ, ದೂರ ನಾವೇನು ಪಬ್ಲಿಸಿಟಿನೇ ಮಾಡೋದಿಲ್ಲ. ಆದಿಗೆರೆ, ಮೂಡ್ಜಿಂತಳ್ಳಿ, ಕಾಚಳ್ಳಿ, ಗೊಲ್ಲಳ್ಳಿ, ಇವಾಗ ಜಂತ್ಲಿಯಿಂದ ಟ್ಯಾಕ್ಟ್ರ್ ಬರ್ತದೆ, ಪಣ್ಕ ಆಫೀಸಲ್ಲಿ ಬೇಳೆ ಮಾಡಿಕೊಂಡು ಗೊಲ್ಲಹಳ್ಳಿಯಿಂದ ಬರ್ತದೆ, ಕೋಡಹಳ್ಳಿಯಿಂದ ಬರ್ತದೆ, ಇಲ್ಲಿ ಹೊಸೂರಿನಿಂದ ಬರ್ತದೆ, ದೊಡ್ಡಪುರದಿಂದ ಬರ್ತಾರೆ. ಇನ್ನು ಸೀಕಲ್ ಗ್ರಾಮ ಇದೆಲ್ಲ ಕುದುಗೂರು ಪಂಚಾಯತಿಯವರು ಬೇಕಾದಷ್ಟು ಜನ ಬರ್ತಾರೆ. ಈ ಬಿಸಿಲಿನ ಇಷ್ಟು ಜನ ಸೇರ್ತಾರೆ ಅಂದ್ಕೊಂಡಿದ್ವು, ನೋಡಿದ್ರಲ್ಲ ನೀವು, ರೋಡ್ ಫುಲ್ ಬ್ಲಾಕ್ ಆಗಿದೆ. ನಾವು ಸಾಯಂಕಾಲ 4-5 ಗಂಟೆ ಮೇಲೆ ಜನ ಸೇರ್ತಾರೆ ಅಂತ ನಾವು ಹೇಳ್ಕೊಳ್ತಾ ಇದ್ದೀವಿ. ಹೇಳ್ಕೊಂಡು ದೇವಸ್ಥಾನದಲ್ಲಿ ಹೇಳ್ಕೊಂಡು ಆಚೆ ಕಡೆ ಬರೋಷ್ಟಕ್ಕೆ ಇಲ್ಲೋಗಿ ಜಾಗ ಆಯ್ತು. ತುಂಬ ಪ್ರೀತಿಯಿಂದ ವಿಶ್ವಾಸದಿಂದ ಮಾಡ್ತೀವಿ. ಯಾವುದೇ ಕಾರಣ ಎಲ್ಲರೂ ಅಣ್ಣ ತಮ್ಮಂದ್ರಂಗೆ ತುಂಬ ಪ್ರೀತಿಯಾಗಿ ಖುಷಿಯಾಗಿ ಮಾಡ್ತೀವಿ.